ಗೆಳೆಯರೇ, ಇಂದಿನ ವಿಡಿಯೋದಲ್ಲಿ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರು ಖ್ಯಾತ ನಿರ್ದೇಶಕ ಜೋಸೈಮನ್ ರವರ ನಿರ್ದೇಶನದಲ್ಲಿ ನಟಿಸಿರುವ ಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಗೆಳೆಯರೇ, ನಾನು ನಿಮ್ಮ ಶುಭಾಕರ್. Kshamatha inventive ಚಾನೆಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯದಾಗಿ 1980ರಲ್ಲಿ ಅಜಂತಾ ಕಂಬೈನ್ಸ್ ನಡಿಯಲ್ಲಿ ಬಿಡುಗಡೆಯಾದ ಚಿತ್ರ ಸಿಂಹ ಜೋಡಿ. ಈ ಚಿತ್ರದ ನಿರ್ದೇಶಕರು ಜೋಸೈಮನ್ ಮತ್ತು ನಿರ್ಮಾಪಕರು AR Raju. ಕತೆ ಚಿತ್ರಕತೆ ಕುಣಿಗಲ್ ನಾಗಭೂಷಣ್ ರವರದು, ಸಂಗೀತ ಸತ್ಯಂ ರವರದು, ಸಂಕಲನ ಪಿ ವೆಂಕಟೇಶ್ವರ ರಾವ್. ತಾರಾಗಣದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್, ಮಂಜುಳಾ, ಹಲಂ, ರೂಪಾ ಮುಂತಾದವರು ನಟಿಸಿದ್ದಾರೆ. 1980ರಲ್ಲಿ ಶ್ರೀ ಕರ್ನಾಟಕ ಫಿಲಮ್ಸ್ ನಡಿಯಲ್ಲಿ ಬಿಡುಗಡೆಯಾದ ಚಿತ್ರ ನಂದರೋಷ ನೂರು ವರುಷ. ಈ ಚಿತ್ರದ ನಿರ್ದೇಶನ ಜೋಸೈಮನ್, ನಿರ್ಮಾಪಕರು ಪಿ ದುಂಡಿ, ಸಂಗೀತ ಸತ್ಯಂರವರದು, ಛಾಯಾಗ್ರಹಣ HG Raju. ತಾರಾಗಣದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್, ಪದ್ಮಪ್ರಿಯ, ಹೇಮಾ ಚೌಧರಿ, ಜೈ ಜಗದೀಶ್ ಮುಂತಾದವರು. 1981ರಲ್ಲಿ ಶ್ರೀ ಆದಿಶಕ್ತಿ ಕಂಬೈನ್ಸ್ ನಡಿಯಲ್ಲಿ ಬಿಡುಗಡೆಯಾದ ಚಿತ್ರ ಮಹಾಪ್ರಚಂಡರು. ಕತೆ ವಿಜಯ ಶಾಸ್ನೂರವರ ವಿಗ್ರಹ ಚೋರರು ಕಥೆಯನ್ನು ಆಧರಿಸಿದ್ದು, ಚಿತ್ರಕಥೆ ಜೋಸೈಮನ್ ಮತ್ತು ಕುಣಿಗಲ್ ನಾಗಭೂಷಣ್ ರವರದು, ನಿರ್ದೇಶನ ಜೋಸೈಮನ್, ನಿರ್ಮಾಪಕರು R Thimmaiah, M Krishna, Revanna, Shanta S. ಸಂಗೀತ ಉಪೇಂದ್ರ ಕುಮಾರ್ ಅವರದು, ಸಂಕಲನ ಪಿ ವೆಂಕಟೇಶ್ವರ ರಾವ್, ಛಾಯಾಗ್ರಹಣ HG Raju. ತಾರಾಗಣದಲ್ಲಿ doctor Vishnuvardhan, rebel star Ambareesh, tiger Prabhakar, Shankar Nag, Musiri Krishnamurthy, Halam, Chetan Ramarao ಮುಂತಾದವರು ನಟಿಸಿದ್ದಾರೆ. 1982ರಲ್ಲಿ ಶ್ರೀ ಲಕ್ಷ್ಮೀ ಸಿನಿ ಪ್ರೊಡಕ್ಷನ್ ನಡಿಯಲ್ಲಿ ಬಿಡುಗಡೆಯಾದ ಚಿತ್ರ ಸಾಹಸ ಸಿಂಹ. ನಿರ್ದೇಶನ ಜೋಸೈಮನ್, ನಿರ್ಮಾಪಕರು ಎಂ ಪಾಂಡುರಂಗನ್ ಮತ್ತು ಎಂ ರಾಮಲಿಂಗಂ, ಛಾಯಾಗ್ರಹಣ HG Raju, ಸಂಕಲನ ಪಿ ವೆಂಕಟೇಶ್ವರರಾವ್, ಸಂಗೀತ ಸತ್ಯಂ, ಚಿತ್ರಕಥೆ ಜೋಸೈಮನ್. ತಾರಾಗಣದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್, ಕಾಜಲ್ ಕಿರಣ್, ರಾಜಲಕ್ಷ್ಮಿ, ವಜ್ರಮುನಿ ಮುಂತಾದವರು ನಟಿಸಿದ್ದಾರೆ. 1982ರಲ್ಲಿ ಪ್ರೇಮಾಲಯ ಫಿಲ್ಮ್ಸ್ ನಡಿಯಲ್ಲಿ ಬಿಡುಗಡೆಯಾದ ಚಿತ್ರ ಊರಿಗೆ ಉಪಕಾರಿ. ನಿರ್ದೇಶನ ಜೋಸೈಮನ್, ನಿರ್ಮಾಪಕರು AR Raju, ಸಂಗೀತ ಸತ್ಯಂ, ಛಾಯಾಗ್ರಹಣ HG Raju. ತಾರಾಗಣದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್, ಪದ್ಮಪ್ರಿಯ, ರಾಜ ಸುಲೋಚನಾ, ವಜ್ರಮುನಿ ಮುಂತಾದವರು ನಟಿಸಿದ್ದಾರೆ. 1983ರಲ್ಲಿ ಶ್ರೀ ರಾಜರಾಜೇಶ್ವರಿ ಪ್ರೊಡಕ್ಷನ್ಸ್ ಅಡಿಯಲ್ಲಿ ಬಿಡುಗಡೆಯಾದ ಚಿತ್ರ ಸಿಡಿದೆದ್ದ ಸಹೋದರ. ನಿರ್ದೇಶನ ಜೋಸೈಮನ್, ನಿರ್ಮಾಪಕರು BP Baliga, BS Baliga, BM ಬಾಳಿಗರವರು. ಚಿತ್ರಕಥೆ ಜೋಸೈಮನ್ ರವರದು, ಕತೆ ಬಾಳಿಗ ಸಹೋದರರದು, ಸಂಗೀತ ಸತ್ಯಂರವರದು, ಛಾಯಾಗ್ರಹಣ ಕುಲಶೇಖರ್, ಸಂಕಲನ ಉಮಾಶಂಕರ್ ಬಾಬುರವರದು. ತಾರಾಗಣದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್, ಆರತಿ, ಜೈಮಾಲಾ, ಟೈಗರ್ ಪ್ರಭಾಕರ್ ಮುಂತಾದವರು ನಟಿಸಿದ್ದಾರೆ. 1984ರಲ್ಲಿ ಭಾಗ್ಯ ಚಲನಚಿತ್ರ ಸಂಸ್ಥೆಯ ಅಡಿಯಲ್ಲಿ ಬಿಡುಗಡೆಯಾದ ಚಿತ್ರ ಮಹಾಪುರುಷ. ಚಿತ್ರಕಥೆ ಹಾಗೂ ನಿರ್ದೇಶನ ಜೋಸೈಮನ್ ರವರದು, ಕತೆ ಹರಿದಾಸ್ ಭಟ್ ಮತ್ತು ಜೋಸೈಮನ್ ರವರದು, ನಿರ್ಮಾಪಕರು ಜೋಸೈಮನ್, HG Raju, KS Nataraju, ಡಿಜೆ ನಾಯಕ್ ರವರದು. ಸಂಗೀತ ಸತ್ಯಂ, ಛಾಯಾಗ್ರಹಣ ಎಚ್.ಜಿ. ರಾಜು, ಸಂಕಲನ ಪಿ ವೆಂಕಟೇಶ್ವರರಾವ್ ರವರದು. ತಾರಾಗಣದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್, ಗಾಯತ್ರಿ, ಜೈ ಜಗದೀಶ್, ಚಂದ್ರಶೇಖರ್ ಮುಂತಾದವರು ನಟಿಸಿದ್ದಾರೆ. 1992ರಲ್ಲಿ ಚಿನ್ನಿ ಪವನ್ ಸೈನ್ ಕ್ರಿಯೇಷನ್ ನಡಿಯಲ್ಲಿ ಬಿಡುಗಡೆಯಾದ ಚಿತ್ರ ರವಿ ವರ್ಮ. ಕತೆ, ಚಿತ್ರಕಥೆ, ನಿರ್ದೇಶನ ಜೋಸೆಮನ್ ರವರದು. ನಿರ್ಮಾಪಕರು ಹೇಮಲತಾರವರು. ಛಾಯಾಗ್ರಹಣ ಡಿ.ವಿ. ರಾಜಾರಾಮ್, ಸಂಗೀತ ಉಪೇಂದ್ರ ಕುಮಾರ್, ಸಂಕಲನ ಸುರೇಶ್ ಅರಸ್. ತಾರಾಗಣದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್, ಭವ್ಯ, ರೂಪಿಣಿ ಮುಂತಾದವರು ನಟಿಸಿದ್ದಾರೆ. 1994ರಲ್ಲಿ ಬಿಡುಗಡೆಯಾದ ಚಿತ್ರ ಟೈಮ್ ಬಾಂಬ್. ನಿರ್ದೇಶನ ಜೋಸೆಮನ್ ರವರದು. ನಿರ್ಮಾಪಕರು ಎನ್ ಉತ್ತಮ್ ಚಂದ್ ಜೈನ್. ಛಾಯಾಗ್ರಹಣ ಜಾನಿಲಾಲ್, ಸಂಕಲನ ಸುರೇಶ್ ಅರಸ್, ಸಂಗೀತ ಹಂಸಲೇಖರವರದು. ತಾರಾಗಣದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್, ದೇವರಾಜ್, ಟೈಗರ್ ಪ್ರಭಾಕರ್ ಮತ್ತು ಶ್ರುತಿ ನಟಿಸಿದ್ದಾರೆ. ಇವಿಷ್ಟು ಡಾಕ್ಟರ್ ವಿಷ್ಣುವರ್ಧನ್ ರವರು ಜೋಸೈಮನ್ ರವರ ನಿರ್ದೇಶನದಲ್ಲಿ ಅಭಿನಯಿಸಿದ ಚಿತ್ರಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.